ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಬಂದು ಯಕ್ಷಿಣಿ, ಮಹಾಲಕ್ಷ್ಮಿ ಯಕ್ಷಿಣಿ ಅಂತ ಅಂದ್ಬಿಟ್ಟು ನೀವು ಅನ್ಕೊತಾ ಇದ್ದೀರಾ, ಇದು ಏನಪ್ಪ ಲಕ್ಷ್ಮಿ ಇಲ್ಲಿ ಕೂಡ ಯಕ್ಷಿಣಿ ಇದ್ದಾಳ ಅಂತ ಇರುತ್ತೆ. ಲ ಮಹಾಲಕ್ಷ್ಮಿ ಯಕ್ಷಿಣಿ ಅಂತ ಬೇರೆ ಬೇರೆ ಯಕ್ಷಿಣಿಗಳು ಹೇಗಿರ್ತಾರೋ ಅದೇ ರೀತಿ ಈ ಒಂದು ಯಕ್ಷಿಣಿ ಕೂಡ ಇರ್ತಾಳೆ. ಸಾಕಷ್ಟು ಯಕ್ಷಿಣಿಗಳು ಇದ್ದಾರೆ, ಅದರಲ್ಲಿ ಮಹಾಲಕ್ಷ್ಮಿ ಯಕ್ಷಿಣಿ ಅಂತ ಕೂಡ ಇರ್ತಾಳೆ. ಪದ್ಮಾವತಿ ಯಕ್ಷಿಣಿ ಕೇಳಿದ್ದೀರಾ, ಮತ್ತು ಬೇರೆ ಬೇರೆ ರೀತಿಲಿ ಮಹಾನಟಿ ಯಕ್ಷಿಣಿ ಕೇಳಿದ್ದೀರಾ, ಸಾಧನ ಯಕ್ಷಿಣಿ, ವಿಲಾಸನಿ ಯಕ್ಷಿಣಿ, ಈ ಥರ ಮೇಖಲಾ ಯಕ್ಷಿಣಿ, ಇದು ಸಾಕಷ್ಟು ಯಕ್ಷಿಣಿಗಳು ಬರ್ತಾರೆ. ಅದರಲ್ಲಿ ನಮಗೆ ಅಖಂಡ ಐಶ್ವರ್ಯವನ್ನು ಕೊಡೋ ಅಂಥ ಈ ಮಹಾಲಕ್ಷ್ಮಿ ಯಕ್ಷಿಣಿ ಅಂತಂದ್ಬಿಟ್ಟು. ಇದು ಯಾಕೆ ಇವತ್ತು ನಾನು ಕೊಡ್ತಾ ಇದ್ದೀನಿ ಅಂದರೆ, ನಾಳೆ ಏಕಾದಶಿನೂ ಇರುತ್ತೆ, ಮತ್ತು ದಶಮಿ ಕೂಡ ಇರುತ್ತೆ. ಬೆಳಗ್ಗೆ ಹತ್ತುವರೆ ತನಕ ದಶಮಿನೂ ಇರುತ್ತೆ, ಏಕಾದಶಿನೂ ಇರುತ್ತೆ. ಹಂಗಾಗಿ ನಾನಿವತ್ತು ಇದನ್ನು ಕೊ ಇಂಥ ದಿವಸದಲ್ಲಿ ಇದು ಮಾಡಬೇಕು. ಭಾಳ ಅದ್ಭುತವಾಗಿ ಬಂದಿರುವಂಥ ದಿನ ಇದು. ಮತ್ತು ಶುಕ್ರವಾರ ಕೂಡ ಬಿದ್ದಿದೆ, ಆ ಲಕ್ಷ್ಮೀ ವಾರನೇ ಶುಕ್ರವಾರ, ಮತ್ತು ಎರಡು ದಿನಗಳು ಕೂಡ ಸೇರಿದೆ ಇಲ್ಲಿ. ಹಂಗಾಗಿ ಈ ಒಂದು ದಿವಸ, ಇಂಥ ದಿವಸ ಇದನ್ನು ಮಾಡಿದಾಗ ನಿಮಗೆ ಭಾಳ ಅಖಂಡವಾದ ಐಶ್ವರ್ಯ, ನಿಮಗೆ ಜೀವನದಲ್ಲಿ ಬಡತನ ಅನ್ನೋದೇ ಬರಲ್ಲ. ಅಂಥದ್ದು ಒಂದು ಅದ್ಭುತವಾದ ಒಂದು ಆ ಯಕ್ಷಿಣಿ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಯಾರಿಗಾದ್ರು ಇದನ್ನು ಸಿದ್ಧಿ ಮಾಡೋ ಯೋಗ ಇದ್ದರೆ ಖಂಡಿತ ಯೋಗನ ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಉದ್ದೇಶಕ್ಕೆ ನಾನು ಇದನ್ನು ಕೊಡ್ತಾ ಇದ್ದೀನಿ. ಇದನ್ನು ನಾನು ಮೊದಲೇ ಹೇಳ್ದಂಗೆ ಅದು ಶುಕ್ರವಾರ, ಶನಿವಾರ, ಭಾನುವಾರ, ದಶಮಿ, ಏಕಾದಶಿ ಈ ರೀತಿಲಿ ಈ ದೇವಿನ ನೀವು ಸಿದ್ಧಿ ಮಾಡ್ಕೊಳ್ಳೋದು. ಅದೇ ನಾಳೆ ಎಲ್ಲ ಕೂಡ ಬಂದಿರೋದ್ರಿಂದ ಇದನ್ನು ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನು ನೀವೆಲ್ಲ ಸಿದ್ಧಿ ಮಾಡ್ಕೋಬೇಕು ಅಂದರೆ ಕೆಲವೊಂದು ಮಹಾಲಕ್ಷ್ಮಿಗೆ ಪ್ರಿಯವಾದ ಯಕ್ಷಿಣಿಗೆ, ಮಹಾಲಕ್ಷ್ಮಿ ಪ್ರ ಮಹಾಲಕ್ಷ್ಮಿ ಯಕ್ಷಿಣಿ ಎರಡು ಒಂದೇ ಇರುತ್ತೆ. ಹಾಗಾಗಿ ಆ ಲಕ್ಷ್ಮಿ ಕೆಲವೊಂದು ಆ ಸಿಹಿಯಾದ ತಿಂಡಿಗಳನ್ನ ಮಾಡಿಕ್ಕೋಬೇಕು. ಮಾಡಿಕೊಂಡು ಅವಳ ಒಂದು ಪೂಜೆ ಎಲ್ಲ ಮಾಡಿಕೊಂಡು ನೀವು ಮಾಮೂಲಿಯಾಗಿ ಏನು ಪೂಜೆ ಮಾಡ್ತೀವಿ ಅದೇ ರೀತಿ ಒಂದು ಪೂಜೆ ಮಾಡಿ ಕೆಲವೊಂದು ಸಿಹಿಯಾದ ವಸ್ತುಗಳನ್ನ ದೇವಿಗೆ ಅರ್ಪಣೆ ಮಾಡಿ, ಅಂದರೆ ನೈವೇದ್ಯ ಮಾಡಿ. ಇದಕ್ಕೆ ಮೊದಲನೇದಾಗಿ ನೀವು ಇದು ಇದು ಎರಡು ರೀತಿ ಬರುತ್ತೆ. ನೀವು ಮನೇಲಿ ಕುತ್ಕೊಂಡು ಮಾಡ್ಬೋದು, ಅಥವಾ ಇನ್ನೂ ಬೇಗ ಕೆಲಸ ಬೇ ಆಗಬೇಕು ಅಂದರೆ ಆಲದ ಮರದ ಹತ್ರ ಕೂಡ ಮಾಡ್ಬೋದು. ಆ ಕೆಲವ್ರು ಕೇಳ್ತೀರಾ, ನನಗೆ ದೂರ ಇದೆ, ಅದು ವಾರಕ್ಕೊಂದ್ಸರಿ ಮಾಡ್ತೀನಿ ಅಂತ. ಅದು ಏನು ಇರುತ್ತೋ ಅದೇ ರೀತಿಯೇ ಹೇಳ್ತೀವಿ. ನಮ್ಮ ಅಡ್ಜಸ್ಟ್ಮೆಂಟಿಗೆ ದೇವ್ರಿರಲ್ಲ, ದೇವರ ಅಜ್ಜ ಇದಕ್ಕೆ ನಾವು ಮಾಡಬೇಕೇ ಹೊರತು ನಮ್ಮ ಅಡ್ಜಸ್ಟ್ಮೆಂಟ್ಗೆ ಒಂದು ವಾರದಲ್ಲಿ ಮಾಡ್ತೀವಿ, ಎರಡು ವಾರಕ್ಕೊಂದ್ಸರಿ ಮಾಡ್ತೀವಿ, ಅದು ನಿಮಗೆ ಸೇರಿದ್ದು. ಯಾಕೆಂದರೆ ಏನು ನನಗೆ ಒಂದು ಗ್ರಂಥದಲ್ಲಿರುತ್ತೋ ಅದನ್ನು ನಾನು ನಿಮಗೆ ಕೊಡ್ತೀನಿ ಹೊರತು ಅದರಲ್ಲಿ ಇನ್ನು ಅದನ್ನು ಕಟ್ ಮಾಡಿ ಈ ಕಡೆ ಅರ್ಧ ಕಟ್ ಮಾಡಿ ಆ ಕಡೆ ಅರ್ಧ ಕಟ್ ಮಾಡಿ ಹೇಳೋ ಅಷ್ಟು ನನಗಿಷ್ಟ ಆಗಲ್ಲ. ಅದು ಕೊಟ್ಟ ಮೇಲೆ ನ್ಯಾಯ ರೀತಿ ಕೊಡಬೇಕು. ಅದು ನಿಮಗೆ ಸಾಧ್ಯ ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಆಗಲ್ಲ ಅಂದ್ಬಿಟ್ಟು ಬಿಟ್ಬಿಡಿ ಅಷ್ಟೇ. ಅದು ನಾನು ವಾರದಲ್ಲಿ ಮಾಡ್ಬೋದಾ, ಎರಡು ವಾರದಲ್ಲಿ ಮಾಡ್ಬೋದಾ ಅಂದರೆ ಅದು ನಿಮ್ಮ ಅಡ್ಜಸ್ಟ್ಮೆಂಟು ಅದಿರುತ್ತೆ, ಅದು ಬಿಡಿ. ಈಗ ಇದನ್ನು ಎಲ್ಲ ಮಾಡಿಕೊಂಡು ಈಗ ಮೊದಲು ಇದಕ್ಕೆ ಒಂದು ಮಂತ್ರ ಬರುತ್ತೆ. ಅಂದರೆ ಶಿವನ್ನ ನೆನೆಸ್ಕೋಬೇಕು. ಶಿವಾಯ ಗುರುವೇ ನಮಃ ಅಂತ ಒಂದು ಐದು ಬಾರಿನೋ ಹನ್ನೊಂದು ಬಾರಿನೋ ಹೇಳ್ಕೋಬೇಕು. ಅಂದರೆ ಒಂದು ಆಸನ ಹಾಕೋಬೇಕು. ಇದ್ರದ್ದು ಇನ್ನೂ ಸ್ವಲ್ಪ ವಿಶೇಷ ಇದೆ ನಿಮಗೆ. ಇದಕ್ಕೆ ಕೆಂಪು ಬಟ್ಟೆನೇ ಹಾಕೋಬೇಕು. ಕೆಂಪು ಬಿಳಿ ಹಾಕ್ಕೊಂಡಾಗ ಭಾಳ ಇಷ್ಟವಾದೊಳಗೆ ಲಕ್ಷ್ಮಿಗೆ ಆ ಬಟ್ಟೆಗಳು ಇಷ್ಟ. ಮತ್ತು ಅದೇ ರೀತಿ ನೀವು ಕೂತ್ಕೋಬೇಕಾದ್ರೆ ಕೂಡ ಒಂದು ಕೆಂಪಾಗಿರೋ ಬಟ್ಟೆನೇ ಹಾಕೋಬೇಕು. ಅಂದರೆ ಕೆಂಪು ಬಣ್ಣದ ಬಟ್ಟೆನ ಹಾಸ್ಕೋಬೇಕು. ಅಥವಾ ಮಣೆ ಇದ್ದರೆ ಮಣೆ ಆಗುತ್ತೆ, ಅಥವಾ ಬೇರೆ ಒಂದು ಇದಿದ್ರೆ ನೆಲದಲ್ಲಿ ಕೂತ್ಕೋಬಾರ್ದು. ಈ ರೀತಿ ಕೆಂಪು ಬಟ್ಟೆನೇ ಹಾಸ್ಕೊಂಡಾಗ ಭಾಳ ಒಳ್ಳೆಯದಾಗುತ್ತೆ. ಮತ್ತು ಕೆಂಪು ಬಟ್ಟೆ ಅಥವಾ ಬಿಳಿ ಬಟ್ಟೆನ ಧಾರಣೆ ಮಾಡಬೇಕು. ಯಾವುದೇ ರೀತಿ ಭಾಳ ಡಾರ್ಕ್ ಇರುವಂಥದ್ದನ್ನ ಹಾಕ್ಕೋಬಾರ್ದು. ಕಪ್ಪು, ಬಿಳಿ ಅಲ್ಲ ಕಪ್ಪು ಅಥವಾ ಒಂದು ನೀಲಿ ಕಲರ್ ಇಂಥದ್ದನ್ನ ಜಾಸ್ತಿ ಆ ಥರ ಹಾಕ್ಕೊಬಾರ್ದು. ಈ ಥರ ಲೈಟ್ ಕಲರಲ್ಲಿ, ಕೆಂಪು ಕಲರಲ್ಲಿ, ಕೆಂಪುದು ಅಷ್ಟೇ ಜಾಸ್ತಿ ಇದು ಹಾಕ್ಕೊಬಾರ್ದು. ಒಂದು ಮೀಡಿಯಮ್ಗಿರೋ ಒಂದು ಕೆಂಪು ಕಲರು ಅಥವಾ ಬಿಳಿ ಬಣ್ಣದ್ದು ನೀವು ಇದನ್ನು ಧಾರಣೆ ಮಾಡಬೇಕಾಗುತ್ತೆ. ಯಾರು ಸಾಧಕರು ಇದನ್ನು ಯಾರು ಮಾಡ್ಕೊಳ್ತೀರೋ ಅವರು ಮಾಡಿಕೊಂಡು ಮೊದಲು ನೀವು ಶಿವಾಯ ಗುರುವೇ ನಮಃ ಅಂತ ಅಂದ್ಕೊಂಡು ಹೇಳ್ಕೋಬೇಕು. ಒಂದು ಐದು ಸಾರಿ ಅಥವಾ ಹನ್ನೊಂದು ಬಾರಿ ನಿಮಗೆ ಶಕ್ತಿ ಇರೋಷ್ಟು ಮಾಡಬೇಕು. ತದನಂತರ ನೀವು ಪೂಜೆ ಎಲ್ಲ ಆದಮೇಲೆ ಆ ಒಂದು ಇದಕ್ಕೆ ಇದಕ್ಕೆ ಕೊನೆಯದಾಗಿ ಮಂತ್ರ ಕೂಡ ಇರುತ್ತೆ. ನಾನು ಕೊನೆಯದಾಗಿ ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡಿ. ನೀವು ಮಾಡಬೇಕಾದ್ರೆ ಒಂದು ಸಂಕಲ್ಪ ಮಾಡ್ಕೋಬೇಕು. ನಾನು ಇಷ್ಟು ದಿನ ಹೇಳ್ತೀನಿ, ಇಷ್ಟು ದಿವಸ ನಾನು ಒಂದು ಜಪ ಮಾಡ್ತೀನಿ, ಇಷ್ಟು ದಿವಸ ಸಿದ್ಧಿ ಮಾಡ್ಕೊಳ್ತೀನಿ ಅಂತ ಹೇಳ್ಕೋಬೇಕು. ಸಿದ್ಧಿ ಮಾಡ್ಕೊಂಡಾಗ ಅಷ್ಟು ದಿನದ ನೀವು ಇಪ್ಪ ಅದು ಒಟ್ಟಲ್ಲಿ ಇದು ಮಾಡಬೇಕಾದ್ರೆ ನಿಮಗೆ ಒಂದು ಲಕ್ಷ ನಿಮಗೆ ಇದು ಮಂತ್ರ ಹಾಕಬೇಕು. ಮಂತ್ರ ಒಂದು ಬ ಲಕ್ಷದ ಬಾ ತನಕ ಹಾಕಬೇಕಂದ್ರೆ ಒಂದೇ ದಿವಸಕ್ಕಲ್ಲ, ಅದು ನೀವು ಎಷ್ಟು ದಿನದ ತನಕ ಹೇಳ್ತೀರಾ ಅನ್ನೋದ್ರ ಮೇಲೆ ಇದಾಗುತ್ತೆ. ಇಪ್ಪತ್ತೊಂದು ದಿವ್ಸಕ್ಕೆ ಒಂದು ಲಕ್ಷ ಹೇಳ್ಕೊಳ್ತೀರಾ, ಮೂವತ್ತು ದಿವ್ಸಕ್ಕೆ ಒಂದು ಲಕ್ಷ ಹೇಳ್ಕೊಳ್ತೀರಾ, ಅಥವಾ ನಲ್ವತ್ತು ಎಂಟು ದಿವ್ಸಕ್ಕೆ ಒಂದು ಲಕ್ಷ ಹೇಳ್ಕೊಳ್ತೀರಾ, ಆ ರೀತಿ ಇರುತ್ತೆ. ಅಷ್ಟು ದಿನದಲ್ಲಿ ಅಷ್ಟು ಕರೆಕ್ಟಾಗಿ ಒಂದು ಲಕ್ಷ ಮಂತ್ರನ ನೀವು ಸಿದ್ಧಿ ಮಾಡಿಕೋಬೇಕು. ಸಿದ್ಧಿ ಮಾಡಿಕೊಂಡು ಆದಮೇಲೆ ನೀವು ಇದನ್ನು ಆಮೇಲೆ ಇದನ್ನು ಮಾಡ್ಬೇಕಾದ್ರೆ ಯಾವುದೇ ರೀತಿ ಮಧು ಮಾಂಸಗಳನ್ನೆಲ್ಲ ತಿನ್ನಬಾರ್ದು, ಬ್ರಹ್ಮಚಾರ್ಯನ ಒಂದು ಪಾಲನೆ ಮಾಡಬೇಕು. ಯಾಕೆಂದರೆ ಈ ಮಹಾಲಕ್ಷ್ಮಿ ಯಕ್ಷಿಣಿ ಬಂದು ಭಾಳ ಶುದ್ಧವಾದವಳು ಇವಳು, ಬೇರೆ ಥರ ಅಲ್ಲ ಯಕ್ಷಿಣಿ ಅಲ್ಲ ಇವಳು. ಬೇರೆ ಯಕ್ಷಿಣಿಗೆಲ್ಲ ಅಂದರೆ ಬೇರೆ ಬೇರೆ ರೀತಿ ಇರುತ್ತೆ, ಅವರು ಮಧು ಮಾಂಸ ಎಲ್ಲ ತಿಂತಾರೆ, ಅವ್ರಿಗೆ ಅದನ್ನು ಕೊಡಲೇಬೇಕಾಗತ್ತೆ. ಇದು ಈ ಲಕ್ಷ್ಮಿ ಹಾತ್ ಇವಳು ಶುದ್ಧವಾದವಳು, ಇವಳು ಲಕ್ಷ್ಮಿ ಅಂಶಕ್ಕೆ ಸೇರೋದ್ರಿಂದ ಲಕ್ಷ್ಮಿ ಯಕ್ಷಿಣಿನ ನೀವು ಶುದ್ಧವಾಗೇ ಮಾಡಬೇಕು. ಇವಳಿಗೆ ಏನಿದ್ರು ಸಿಹಿ ತಿಂಡಿಗಳನ್ನ ಇಡಬೇಕಾಗುತ್ತೆ, ಹಾಲು ಸಿಹಿ ತಿಂಡಿ ಎಲ್ಲ ಇಡಬೇಕಾಗುತ್ತೆ. ಇದಕ್ಕೇನು ನಿಮಗೆ ಮಾಮೂಲಿ ಎಲ್ಲ ಒಳ್ಳೆ ಕಾರ್ಯ ಗೊತ್ತಿರುತ್ತೆ, ಪೂರ್ವ ಅಥವಾ ಉತ್ತರಕ್ಕೆ. ಲಕ್ಷ್ಮಿಗಂದರೆ ಉತ್ತರಕ್ಕೆ ಅಂತಲೇ ಗೊತ್ತು ನಿಮಗೆ. ಆ ಉತ್ತರಕ್ಕೆ ತಿರ್ಕೋಬೇಕಾಗುತ್ತೆ, ಉತ್ತರಕ್ಕೆ ಮುಖ ಹಾಕೊಂಡು ಕೂತ್ಕೋಬೇಕು. ಕೂತ್ಕೊಂಡು ಇದನ್ನು ನೀವು ಮೊದಲೇ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಮೂವತ್ತು ಇಪ್ಪತ್ತೊಂದು ದಿವಸ, ಮೂವತ್ತು ದಿವಸ ಅಲ್ವಾ ನಲವತ್ತೆಂಟು ಅನ್ನೋದೇನಿರುತ್ತೆ ಅಷ್ಟು ದಿನ ನೀವು ಆ ಒಂದು ಲಕ್ಷನ ಕಂಪ್ಲೀಟ್ ಮಾಡಬೇಕು. ಆದಮೇಲೆ ಇದೆಲ್ಲ ಮುಗಿಸಿದ್ಮೇಲೆ ನಿಮಗೆ ಹಾಕ್ತಾ ಇದ್ದಂಗೆ ನಿಮಗೆ ಆ ಲಕ್ಷ್ಮಿ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಬಂದು ಸೂಚನೆ ಕೊಡ್ತಾ ಇರ್ತಾಳೆ. ಈ ಏನು ಸಂಕಲ್ಪ ಮಾಡಿಕೊಂಡು ಶುದ್ಧವಾದ ಒಂದೇ ಮನಸ್ಸಲ್ಲಿ ಹೇಳ್ಬೇಕು. ಆ ಕಡೆ ಅರ್ಧ ಚಂಚಲ, ಈ ಕಡೆ ಅರ್ಧ ಚಂಚಲ, ಈ ಚಂಚಲ ಎಲ್ಲ ಮಾಡಿದ್ರೆ ಇದ್ದಿದ್ದು ನಿಮಗೆ ತೊಂದರೆಗಳಾಗ್ತವೆ. ಆ ರೀತಿ ಎಲ್ಲ ಏನು ಫಲ ಸಿಕ್ಕಲ್ಲ ಅಲ್ಲಿ ನಿಮಗೆ.
ಈ ಎಲ್ಲೋ ಮನಸ್ಸು ಎಲ್ಲೋ ಜ್ಞಾನ ಮಾಡಿಕೊಂಡ್ರೆ ಏನೂ ಫಲ ಸಿಕ್ಕಲ್ಲ. ಮತ್ತು ಒಂದೇ ಸ್ಥಿರತ್ವವಾಗಿ ಕೂತ್ಕೊಂಡು ಆ ತಾಯಿನ ಬೇಡ್ಕೋಬೇಕು. ನನ್ನ ರೀತಿ ನಿಮ್ಗೆ ಏನು ಬೇಕಾಗಿರೋದನ್ನ ಅವಳನ್ನ ಆ ರೀತಿ ನೀವು ಕೇಳ್ಕೋಬೇಕು. ನಿಮ್ಮಲ್ಲಿ ಏನು ಬೇಕು ಅನ್ನೋದನ್ನ ನೀವು ಕೇಳ್ಕೋಬೇಕಾಗುತ್ತೆ. ಆ ಕೇಳ್ಕೊಂಡು ಅಷ್ಟು ದಿನದಲ್ಲಿ ಅದನ್ನು ಪೂರ್ಣ ಮಾಡಿ ಕೊನೆಯದಾಗಿ ನೀವು ಒಂದು ಕೆಂಪು ಗಣಗ್ಲೆ ಹೂವು ಇರುತ್ತಲ್ವ, ಕೆಂಪು ಗಣಗ್ಲೆ ಹೂವಿನಿಂದ ಹೋಮ ಮಾಡಬೇಕು. ಒಂದು ಹೋಮ ಥರ ಮಾಡಿ ಆ ಹೂವಿನಿಂದ ಹೋಮ ಮಾಡಬೇಕು. ಯಾವುದೋ ಕೆಂಪು ಗಣಗ್ಲೆ ಹೂವಿನಿಂದ ಒಂದು ಹತ್ತು ಸಾರಿ ನೀವು ಹೋಮ ಮಾಡಿ ಒಂದು ಪೂಜೆ ಎಲ್ಲ ಮಾಡ ಆಗ್ತಾ ಇದ್ದಂಗೆ ನಿಮಗೆ ಆ ತಾಯಿ ನಿಮಗೆ ಯಾವುದೋ ರೂಪದಲ್ಲಿ ಒಂದು ರಸಾಯನ ರೀತಿ ನಿಮಗೆ ಕೊಡ್ತಾಳೆ. ಯಾವುದೋ ಒಂದು ಕನಸಿನ ರೀತಿಲೋ ಏನೋ ಅದನ್ನು ತಗೊಂಡು ನೀವು ತಿನ್ನೋ ರೀತಿನೋ ಏನೋ ಒಂದು ಕೊಡ್ತಾಳೆ. ಅಲ್ಲಿಂದ ಅದು ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಆ ತಾಯಿ ನಿಮಗೆ ಒಂದು ದಾರಿ ತೋರಿಸ್ತಾ ಹೋಗ್ತಾಳೆ. ಏಕೆ ಕನಸಿನಲ್ಲಿ ಬಂದು ಏನೋ ಒಂದು ರಸಾಯನ ಥರ ನಿಮಗೆ ಕೊಡ್ತಾಳೆ, ಪ್ರಸಾದನೋ ರಸಾಯನ ಥರ ಕೊಡ್ತಾಳೆ. ಅದನ್ನು ನೀವು ಈಸ್ಕೊಳ್ಳೋ ರೀತಿ ಈಸ್ಕೊಂಡು ಅದನ್ನು ತಿನ್ನೋ ರೀತಿ ತಿಂದಾಗ ಅಲ್ಲಿಗೆ ನಿಮಗೆ ಆ ಲಕ್ಷ್ಮೀ ಯಕ್ಷಿಣಿ ಸಿದ್ಧಿ ಆಗಿದ್ದಾಳೆ ಅಂತ. ಇನ್ನು ಮುಂದೆ ಅವಳು ನಿಮಗೆ ಎಲ್ಲ ರೀತಿಯಲ್ಲೂ ಅಖಂಡ ಐಶ್ವರ್ಯನ ಕೊಡ್ತಾ ಬರ್ತಾಳೆ. ಮತ್ತು ನಿಮ್ಮ ಮನೆಯಲ್ಲಿ ಕೂಡ ಸ್ಥಿರವಾಗಿ ನಿಲ್ಲಿಸ್ಬಿಡ್ತಾಳೆ. ಆ ಲಕ್ಷ್ಮಿ ಪ್ರಾಪ್ತಿ ಅನ್ನೋದು ಆಗ್ಬಿಡುತ್ತೆ ನಿಮಗೆ. ಈಗ ನಾವು ನೀವು ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಈ ಒಂದು ಕೆಂಪು ಕಣಗಲೆಯಿಂದ ಒಂದು ಮಾಡೋದು ಒಂದು ಹತ್ತು ಬಾರಿ ಈ ನೀವೇನು ಸಿದ್ಧಿನ ನಲವತ್ತೆಂಟು ದಿವಸ ಮಾಡ್ಕೊಳ್ತಿರಲ್ಲ ಅಷ್ಟರೊಳಗಡೆ ನೀವು ಆ ಕೆಂಪು ಗಣಗಲೆ ಹೂವಿನಿಂದ ಒಂದು ಹತ್ತು ಬಾರಿ ನೀವು ಹೋಮ ಮಾಡಬೇಕಾಗುತ್ತೆ. ಆ ಹೋಮ ಮಾಡ್ಬೇಕಾದ್ರೆ ನೀವು ಈ ಹೂವನ್ನ ಹಿಡ್ಕೊಂಡು ಆ ಮಂತ್ರ ಕೂಡ ಹೇಳಬೇಕಾಗುತ್ತೆ. ಈಗ ನಾನು ಆ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮೋ ನಮಃ, ಇದೊಂದು ಬರುತ್ತೆ. ಇನ್ನೊಂದು ಮಂತ್ರ ಬರುತ್ತೆ. ಎರಡು ಮಂತ್ರದಲ್ಲಿ ನೀವು ಯಾವ್ದಾದ್ರು ಹೇಳ್ಬೋದು. ಓಂ ಹೈಂ ಲಕ್ಷ್ಮಿ ವಂ ಶ್ರೀಂ ಕಮಲಧಾರಿಣಿ ಅಂ ಸೌ ಸ್ವಾಹ, ಈ ರೀತಿ ಹೇಳಬೇಕಾಗುತ್ತೆ. ಇನ್ನೊಂದು ಬಾರಿ ಹೇಳ್ತೀನಿ ನಾನು. ಮೊದಲನೇದು ಓಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮೋ ನಮಃ. ಎರಡನೇದು ಬಂದು ಓಂ ಹೈಂ ಲಕ್ಷ್ಮಿ ವಂ ಶ್ರೀಂ ಕಮಲಧಾರಿಣಿ ಅಂ ಸಂ ಸ್ವಾಹ. ಈ ರೀತಿ ಈ ಮಂತ್ರನ ಹೇಳ್ಕೊಂಡು ಸ್ವಾಹ ಅಂತ ಏನು ಹೇಳ್ತಿಲ್ಲ, ಅದೇ ಹೂವು ಹಾಕಿ ನೀವು ಹೋಮ ಮಾಡ್ಬೇಕಾದ್ರೆ ಸ್ವಾಹ ಅನ್ನೋದನ್ನ ಎರಡು ಬಾರಿ ಹೇಳಬೇಕಾಗತ್ತೆ. ಅದನ್ನು ಸರಿಯಾದ ರೀತಿಲಿ ಅರ್ಥ ಮಾಡ್ಕೊಂಡು ಹೇಳಿ, ಅರ್ಥ ಆಗದಿದ್ರೆ ಮಾಡೋಕ್ಕೆ ಹೋಗಬೇಡಿ. ಇವೆಲ್ಲ ಭಾಳ ಶುದ್ಧವಾಗಿ ಸ್ವಚ್ಛವಾಗಿ ಉಚ್ಚಾರಣೆಗಳು ಸರಿಯಾಗಿ ಇದ್ದುಕೊಂಡು ಮಾಡೋ ಅಂಥದ್ದು. ಏನೋ ಒಂದು ರೀತಿ ಹೇಳ್ತಿದ್ದೀನಿ ಮಾಡ್ತಾಯಿದ್ದೀನಿ ಅನ್ನೋ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು. ಅದು ಸರಿಯಾಗಿ ಬಂದರೆ ನಿಮಗೆ ಇದೆಲ್ಲ ಗೊತ್ತಾಗಿದೆ ಅನ್ನೋದಿದ್ರೆ ಮಾಡಿ. ಯಾಕೆ ನಾಳೆ ಭಾಳ ಅಪು ಭಾಳ ಅದ್ಭುತವಾದಂಥ ಒಂದು ದಿನ ಇದು. ಈ ರೀತಿ ಸಾಮಾನ್ಯಕ್ಕೆ ಸಿಕ್ಕಲ್ಲ ನೋಡಿ. ಏಕಾದಶಿ, ಶುಕ್ರವಾರ, ದಶಮಿ ಮೂರು ಕೂಡಿರೋಂಥ ಒಂದು ದಿನ. ಇಂಥದ್ದು ಇನ್ಯಾವತ್ತೂ ಸಿಕ್ಕಲ್ಲ ಈ ಥರದ್ದು. ಇನ್ನು ಎಷ್ಟು ವರ್ಷಕ್ಕೆ ಸಿಗುತ್ತೋ ಈ ಥರದ್ದು ಗೊತ್ತಿಲ್ಲ. ಹಾಗಾಗಿ ಯಾರಿಗಾದ್ರೂ, ಯಾಕೆ ಸಾಮಾನ್ಯ ಕೇಳ್ತಾ ಇರ್ತಾರೆ ಆ ರೀತಿ, ಅದರಿಂದ ನಾನು ಇದನ್ನು ಮಾಡ್ಕೊಳ್ಳಿ ಅಂತ ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಮತ್ತಿದ್ರ ಬಗ್ಗೆ ಯಾರು ಕಾಮೆಂಟ್ಗಳು ಹೇಳಿ, ಯಾರು ಫೋನ್ಗಳು ಮಾಡಿ ಒಂದೊಂದು ಮಾತುಗೂ ಒಂದೊಂದು ಸರಿ ಫೋನ್ ಮಾಡಿ ಹೇಳ್ತೀರಾ. ನಾನು ಆ ಥರ ಹೇಳಿದ್ರೆ ನಾನು ಫೋನ್ ರಿಸೀವ್ ಮಾಡ್ಲಿಕ್ಕೆ ನನಗೂ ಕಷ್ಟ ಆಗುತ್ತೆ, ನನಗೂ ನಾಳೆಲ್ಲ ಪೂಜೆ ಇರುತ್ತೆ. ಹಾಗಾಗಿ ದಯವಿಟ್ಟು ಯಾವುದಕ್ಕೆ ಇದಾದರೂ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದು ನಾನು ಬೇಕಾದ್ರೆ ಉತ್ತರ ಕೊಡ್ತೀನಿ. ಮತ್ತು ಈಗ ಇಷ್ಟು ತೀರಾ ಎಲ್ಲನೂ ಹೇಳಿದ್ದೀನಿ ನಿಮಗೆ, ಬಟ್ಟೆ ಹಾಕೋದು ಹೇಳಿದ್ದೀನಿ, ಯಾವ ದಿಕ್ಕಿಗೆ ತಿರ್ಕೋಬೇಕು ಅಂತ ಹೇಳಿದ್ದೀನಿ, ಪ್ರಸಾದಗಳು ಹೇಳಿದ್ದೀನಿ, ಮಂತ್ರಗಳು ಕೂಡ ಹೇಳಿ ಪ್ರತಿಯೊಂದು ಹೇಳಿದ್ದೀನಿ. ಇಲ್ಲಿ ನಿಮಗೆ ಕಾಮೆಂಟಲ್ಲಿ ಏನು ಹಾಕಬೇಕು ಅದನ್ನು ಮಾತ್ರ ಹಾಕಿ, ಮತ್ತು ಅದ್ರ ಬಗ್ಗೆನೇ ಹೇಳ್ತಾ ಕೂತ್ಕೊಂಡ್ರೆ ನಮಗೆ ಅದು ಹಾಕ್ತಾಯಿಲ್ಲ, ಇದು ಆಗ್ತಾಯಿಲ್ಲ, ಇದು ಅದು ಸಿಕ್ಕಲ್ಲ, ಇದು ಇದು ಸಿಕ್ಕಲ್ಲ ಅಂದರೆ ಅದು ನಾನು ಏನೂ ಮಾಡಲಿಕ್ಕಾಗಲ್ಲ. ಏಕೆಂದರೆ ಅದು ಏನಿರುತ್ತೋ ಅದು ನಾನು ಕೊ ನಿಮ್ಗೆ ಅಡ್ಜಸ್ಟ್ಮೆಂಟು ಮಾಡ್ಕೊಳ್ಳೋಕ್ಕೆ ಅದು ಯಾವ ದೇವತೆಯೂ ಇದಾಗಲ್ಲ. ಅಂದರೆ ಅದು ಕನಸಲ್ಲಿ ನಿಮಗೆ ಕಾಣಿಸ್ತಾ ಇದ್ದಾಗ ನೀವು ಆ ರೀತಿ ಒಂದು ಮುಂದುವರ್ಸ್ಕೊಳ್ಳಿ. ನಿಮಗೆ ಒಂದು ಈ ಐಶ್ವರ್ಯ ಅಖಂಡವಾಗಿ ನಿಮಗೆ ಬೇಕು ಅಂದರೆ ಇದನ್ನು ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಅಪರೂಪವಾದಂಥ ಮತ್ತು ಇದು ಇನ್ನೆಷ್ಟು ವರ್ಷಕ್ಕೆ ಈ ರೀತಿ ಬರುತ್ತೋ ಗೊತ್ತಿಲ್ಲ ಅಂಥದನ್ನ ಈ ಒಂದು ಸಿದ್ಧಿ ದಿವಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ವಿಡಿಯೋ ಬೇಕಾದ್ರೆ ಒಂದಲ್ಲ ಅಂದರೆ ಎರಡು ಮೂರು ಸಾರಿ ಅದನ್ನು ತಿರುವಾಕಿ ತಿರುವಾಕಿ ಕೇಳಿಸ್ಕೊಳ್ಳಿ. ಮಂತ್ರ ಕೂಡ ಹೇಳಿದ್ದೀನಿ ನಾನು. ಹಾಗಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ. ಆದಷ್ಟು ಹೊಸ್ದಾಗಿ ಯಾರು ನೋಡ್ತಿದ್ದೋ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕ ಬಾಂಧವ.